ನಮಸ್ತೆ ವೀಕ್ಷಕರೇ. ಗುರುಗಳೇ, ನನಗೆ ಶತ್ರು ಬಾಧೆಯಿಂದ ತುಂಬಾ ಸಮಸ್ಯೆಗಳಾಗ್ತದೆ, ತೊಂದರೆಗಳ ಅನುಭವಿಸ್ತಾ ಇದ್ದೀನಿ. ಶತ್ರು ಬಾಧೆಯಿಂದ ನನಗೆ ಮುಕ್ತಿಯನ್ನು ಹೊಂದಬೇಕು ಗುರುಗಳೇ, ಅದಕ್ಕೆ ಏನ್ ಮಾಡಬೇಕು ಗುರುಗಳೇ ಅಂತ ಕೇಳಿದ್ರಲ್ಲ ವೀಕ್ಷಕರೇ, ಶನಿವಾರ ರಾತ್ರಿ ಏನ್ರಿ ಈ ಒಂದು ತಂತ್ರವನ್ನು ನೀವು ಮಾಡಿ ಯಾ- ಏನ್ರಿ ಏನು ನಿಮಗೆ ಶತ್ರು ಬಾಧೆಯಿಂದ ಏನು ಸಮಸ್ಯೆ ಅನುಭವಿಸ್ತಾ ಇದ್ರ ಅದರಿಂದ ಶಾಶ್ವತವಾಗಿ ನಿಮಗೆ ಮುಕ್ತಿಯನ್ನು ಸಿಗುತ್ತೆ. ನೋಡಿ, ಮೊದಲು ಏನ್ ಮಾಡಬೇಕಪ್ಪ ಅಂದ್ರೆ ಕಲ್ಲುಪ್ಪನ್ನ ತಗೊಳ್ಳಿ, ಯಾರು ನಿಮಗೆ ತೊಂದರೆ ಕೊಡ್ತಿದ್ರೆ ಅವರ ಭಾವಚಿತ್ರನ ತಗೊಳ್ಳಿ, ಕರ್ಪೂರವನ್ನ ನೀವು ತಗೋಬೇಕಾಗತ್ತೆ. ತಗೊಂಡು ಈ ಮೂರು ವಸ್ತುವನ್ನು ತಗೊಂಡು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಮಶಾಣದಲ್ಲಿ ಹೋಗಿ ಆ ಉಪ್ಪು ಮೇಲೆ ಆ ಭಾವಚಿತ್ರವನ್ನು ಇಟ್ಟು ಏನ್ರೆ ಸುಟ್ಟು ಬಿಟ್ಟು ನೀವು ಬರಬೇಕಾಗುತ್ತೆ. ಅಂದ್ರೆ ಸುಡೋಕ್ಕಿಂತ ಮುಂಚೆ ನಾನು ಹೇಳಿದ ಮಂತ್ರವನ್ನು ಹೇಳಿ ಸುಟ್ಟು ನೀವು ಬನ್ನಿ ಸಾಕು ವೀಕ್ಷಕರೇ. ಶತ್ರು ಏನ್ ನಿಮಗೆ ತೊಂದರೆ ಕೊಡ್ತಾ ಇದ್ದಾನೆ ನಾವು ಅವನು ನಿಮ್ಮ ತಂಟೆಗೆ ಬರೋದಿಲ್ಲ ವೀಕ್ಷಕರೇ. ಯಾವ್ದಪ್ಪ ಮಂತ್ರ ಅಂತಂದ್ರೆ ಓಂ ನಮೋ ರಕ್ತಕಾಳಿ ದೇಹ ನಾಶ ಸಿದ್ಧಿ ಕುರುಕುರು ಸ್ವಾಹ ಅಂತ ಈ ಮಂತ್ರವನ್ನು ಹೇಳಿ ದೀಪವನ್ನು ಹಚ್ಚಿ ನೀವು ಬನ್ನಿ ಸಾಕು ವೀಕ್ಷಕರೇ. ಸಂಪೂರ್ಣವಾಗಿ ಆ ಶತ್ರುವಿನ ಕಣ್ಣಿಗೆ ಕಾಣೋದಿಲ್ಲ ವೀಕ್ಷಕರೇ. ವೀಕ್ಷಕರೇ, ಇದು ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಮಸ್ತೆ.